ರಾಜ್ಯದ ಶರಣರ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಜೋಯಿಡಾದ ಉಳವಿ ಚನ್ನಬಸವಣ್ಣೇಶ್ವರ ಮಹಾರಥೋತ್ಸವದ ಪೂರ್ವಭಾವಿ ಸಭೆಯು ಎ ಸಿ ಶ್ರವಣ್ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಜನವರಿ ಇಪ್ಪತ್ತೈದರಿಂದ ಫೆಬ್ರವರಿ ಐದರವರೆಗೆ ಉಳವಿ ಜಾತ್ರೆ ಜರುಗಲಿದ್ದು, ಫೆಬ್ರವರಿ ಮೂರರಂದು ನಾಲ್ಕು ಗಂಟೆಗೆ ಮಹಾರಥೋತ್ಸವ ಜರುಗಲಿದೆ. ಜಾತ್ರೆಗೆ ಪೂರ್ವ ಸಿದ್ಧತೆಗಾಗಿ ಸಭೆ ಕರೆದ ಹಿನ್ನೆಲೆಯಲ್ಲಿ ಉತ್ತರ ಕರ್ನಾಟಕ ಭಾಗದ ರೈತರು ಈ ಬಾರಿ ನಾವೆಲ್ಲರೂ ಜಾತ್ರೆಗೆ ಬರುವುದಾದರೆ ಮೊದಲು ರಸ್ತೆ ಸರಿಪಡಿಸಿ, ಹೊಂಡಮಯ ರಸ್ತೆಗಳಲ್ಲಿ ನಮ್ಮ ಚಕ್ಕಡಿ, ಟ್ರ್ಯಾಕ್ಟರ್ ಇನ್ನಿತರ ವಾಹನಗಳು ಬರಲು ಸಾಧ್ಯವೇ ಇಲ್ಲ. ಪೋಟೋಲಿ ಗುಂದಾ ಉಳವಿ ರಸ್ತೆ, ಜೋಯಿಡಾ ಕುಂಬಾರವಾಡ ಉಳವಿ ರಸ್ತೆ, ದಾಂಡೇಲಿ ಹಳಿಯಾಳ ರಸ್ತೆ ಸೇರಿದಂತೆ ಇನ್ನಿತರ ರಸ್ತೆಗಳನ್ನು ಸರಿಪಡಿಸಬೇಕು. ಕೈಟಾನಾಲಾ ಸೇತುವೆ ರಿಪೇರಿ ಕೆಲಸ ಪ್ರಾರಂಭಿಸಿದರೆ ಅದಕ್ಕೆ ಬದಲಿ ರಸ್ತೆ ವ್ಯವಸ್ಥೆ ಮಾಡಬೇಕು. ರಸ್ತೆ ಸರಿಪಡಿಸದೇ ಇದ್ದರೆ ನಾವು ಈ ಬಾರಿ ಜಾತ್ರೆಗೆ ಬರುವುದೇ ಇಲ್ಲ ಎಂದು ಪಟ್ಟು ಹಿಡಿದರು. ಸಭೆಯಲ್ಲಿ ರೈತರಿಗೆ ಮತ್ತು ಜೋಯಿಡಾ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಎಸಿಯವರಿಗೆ ಹಾಗೂ ತಹಶೀಲ್ದಾರ್ ಜೋಯಿಡಾ ಮತ್ತು ಚನ್ನಬಸವೇಶ್ವರ ಟ್ರಸ್ಟ್ ಕಮಿಟಿಯವರಿಗೆ ವ್ಯವಸ್ಥೆ ಸರಿಪಡಿಸುವಂತೆ ವಾಗ್ವಾದ ನಡೆಯಿತು. ಡಿಸೆಂಬರ್ ಹದಿನೈದರ ಒಳಗೆ ರಸ್ತೆ ಸರಿಪಡಿಸುವ ಭರವಸೆ ಲೋಕೋಪಯೋಗಿ ಎಇ ಬಸವರಾಜ್ ಅವರು ನೀಡಿದರು. ರೈತರು ಎತ್ತಿನ ಗಾಡಿಗಳಿಗೆ ಸರಿಯಾದ ಪಾರ್ಕಿಂಗ್ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಕೇಳಿಕೊಂಡರು. ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಸಂಜಯ್ ಕಿತ್ತೂರು ಮಾತನಾಡಿ, ಎತ್ತುಗಳಿಗೆ ಶಾಕ್ ಕೊಟ್ಟು ಅಥವಾ ಸರಾಯಿ ಕುಡಿಸಿ ಬೇಕಾಬಿಟ್ಟಿ ಎತ್ತುಗಳನ್ನು ಓಡಿಸಬೇಡಿ. ನಿಧಾನವಾಗಿ ಜಾತ್ರೆಗೆ ಬನ್ನಿ. ಎತ್ತು ನಮ್ಮ ದೇವರು, ಅದಕ್ಕೆ ತೊಂದರೆ ನೀಡಿ ಜಾತ್ರೆಗೆ ಬರುವುದು ಸರಿಯಲ್ಲ. ಹಿಂದಿನ ವರ್ಷ ಎರಡು ಎತ್ತುಗಳು ಶಾಕ್ ಕೊಟ್ಟಿದ್ದರಿಂದ ಸತ್ತಿದೆ. ಇದು ಬೇಸರದ ಸಂಗತಿ. ಎತ್ತುಗಳಿಗೆ ತೊಂದರೆ ನೀಡದೆ ಜಾತ್ರೆಗೆ ಬನ್ನಿ, ಇದು ಎಲ್ಲ ಭಕ್ತರಲ್ಲಿ ನನ್ನ ವಿನಂತಿ ಎಂದರು. ಜಾತ್ರೆಯಲ್ಲಿ ಭಕ್ತರಿಗೆ ಉತ್ತಮವಾದ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುತ್ತೇವೆ ಎಂದು ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮುಕಾಶಿ ಸಭೆಯಲ್ಲಿ ಭರವಸೆ ನೀಡಿದರು. ಹೆಚ್ಚುವರಿ ನೀರಿನ ಟ್ಯಾಂಕರ್ ಹಾಗೂ ಸ್ವಚ್ಛತೆಗಾಗಿ ಹೆಚ್ಚಿನ ಜನರನ್ನು ಹಳಿಯಾಳ ದಾಂಡೇಲಿಯಿಂದ ನೇಮಿಸಿಕೊಳ್ಳುವಂತೆ ಸಭೆಯಲ್ಲಿ ತಿಳಿಸಲಾಯಿತು. ಜಾನುವಾರುಗಳಿಗೆ ಹಾಗೂ ಜನರಿಗೆ ಅನಾರೋಗ್ಯವಾದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಸಹಕಾರ ನೀಡುವಂತೆ ಆರೋಗ್ಯ ಇಲಾಖೆ ಮತ್ತು ಪಶು ಇಲಾಖೆ ಸಿಬ್ಬಂದಿಗಳಿಗೆ ಸೂಚಿಸಲಾಯಿತು. ಜಾತ್ರೆಯಲ್ಲಿ ಸಂಪೂರ್ಣ ಸಾರಾಯಿ ನಿಷೇಧ ಮಾಡಬೇಕು. ಜಾತ್ರೆಯ ಹಿಂದಿನ ದಿನ ಹಾಗೂ ಜಾತ್ರೆ ದಿನ ಸಂಪೂರ್ಣ ಸಾರಾಯಿ ನಿಷೇಧ ಮಾಡುವಂತೆ ಸೂಚಿಸಲಾಯಿತು. ಡಿವೈಎಸ್ಪಿ ಶಿವಾನಂದ ಎಂ ಮಾತನಾಡಿ, ಮುಖ್ಯವಾಗಿ ಎಲ್ಲ ವಾಹನದವರು ಹಾಗೂ ಚಕ್ಕಡಿಯವರು ತಮ್ಮ ವಾಹನಗಳಿಗೆ ರೇಡಿಯಂ ಹಾಕಬೇಕು. ಇದರಿಂದ ಅಪಘಾತ ತಪ್ಪುತ್ತದೆ. ಜಾತ್ರೆಯಲ್ಲಿ ಕೇವಲ ಪೊಲೀಸ್ ಇಲಾಖೆಯಿಂದ ಎಲ್ಲವನ್ನ ನಿಭಾಯಿಸಲು ಸಾಧ್ಯವಿಲ್ಲ. ಎಲ್ಲ ಇಲಾಖೆಯವರ ಸಹಕಾರ ಮುಖ್ಯ. ಟ್ರಸ್ಟ್ ಕಮಿಟಿಯವರು ಸರ್ಕಾರದ ಆದೇಶವನ್ನು ಪಾಲಿಸಿ ಜಾತ್ರೆ ನಡೆಸಬೇಕು. ತೇರಿನ ಸಂದರ್ಭದಲ್ಲಿ ಎಲ್ಲರಿಗೂ ರಥೋತ್ಸವ ಕಾಣುವಂತೆ ದೊಡ್ಡ ಸ್ಕ್ರೀನ್ ವ್ಯವಸ್ಥೆ ಕಮಿಟಿಯವರು ಮಾಡಬೇಕು. ಜಾತ್ರೆಗೆ ಪೊಲೀಸ್ ಇಲಾಖೆಯಿಂದ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗುತ್ತದೆ ಎಂದರು. ಇನ್ನುಳಿದಂತೆ ಸಾರಿಗೆ ಬಸ್ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ, ಪ್ಲಾಸ್ಟಿಕ್ ಕಸ ಎಸೆಯದಂತೆ ಹಾಗೂ ಶಿವಪುರ ರಸ್ತೆ ರಿಪೇರಿ, ತೂಗು ಸೇತುವೆ ಬಳಿ ಪೊಲೀಸ್ ಕಾವಲು ನೀಡುವಂತೆ ಸಭೆಯಲ್ಲಿ ಸೂಚಿಸಲಾಯಿತು. ಸಭೆಯಲ್ಲಿ M L C Ganapati Ulvekar, Joida tahsildar Manjunath Munnolli, E O Bharathi M, trust committee ಉಪಾಧ್ಯಕ್ಷ ಪ್ರಕಾಶ್ ಕಿತ್ತೂರು, ಸದಸ್ಯ ಬಿಸಿ ಉಮಾಪತಿ, ವೀರೇಶ್ ಕಂಬಳಿ, ಸಿಪಿಐ ಚಂದ್ರಶೇಖರ ಹರಿಹರ, ಪಿಎಸ್ಐ ಮಹೇಶ್ ಮಾಳಿ, ಇತರ ಎಲ್ಲ ಇಲಾಖೆ ಅಧಿಕಾರಿಗಳು, ರೈತರು ಇದ್ದರು.
ಹೊಟ್ಟು ತೆಗ್ಸಿದ್ರು. ಈ ರೀತಿ ನೀವು ಗಿಲ್ಟಿ ಫೀಲ್ ನೀವು ಮಾಡ್ಕೋಬೇಡ್ರಿ, ನಮಗೂ ತರಬೇಡ್ರಿ. ಸೊ ಹೀಗಾಗಿ ಅದನ್ನ ತರೋದಾಗ್ಲಿ ನೀವು ಕಂಪಲ್ಸರಿ ಅವಾಯ್ಡ್ ಮಾಡಿಬಿಡ್ರಿ. ಮತ್ತು ಅದ್ರ ಏನಾದ್ರು ತೊಗೊಂಬಂದ್ರೆ ಆ ವೆಹಿಕಲ್ ಬಿಡಂಗಿಲ್ಲ, ನಾವು ಸೀಸ್ ಮಾಡ್ಕೊಳ್ತೀವಿ ಮತ್ತು ಎಫ್ I R ಮಾಡ್ತೀವಿ ರೀ. ಕ್ಲಿಯರ್ ಆಗಿ ಹೇಳ್ತಿದ್ದೀನಿ ನಾನು.
ಪ್ರಮಾಣೀಕೃತ ಏನು ಕಾರ್ಯಾಚರಣಾ ವಿಧಾನ ಏನಿದೆ, ದಯವಿಟ್ಟು ಓದಿ. ಅಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗೆ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಏನೇನ್ ಮಾಡಬೇಕು ಅಂತ ಆ, ಜವಾಬ್ದಾರಿಯನ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಈಗ ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಏನು, ಇಲ್ಲಿ ಏನು ಜನರು ಸೇರ್ತಾ ಇದ್ದಾರೆ, ಯಾವ ಉದ್ದೇಶಕ್ಕೆ ಸೇರ್ತಾ ಇದ್ದಾರೆ, ಅಲ್ಲಿ ಏನು ವ್ಯವಸ್ಥೆ ಇದೆ, ಅದ್ರದ್ದು ಕಮಿಟಿ ಯಾರಿದ್ದಾರೆ, ಕಮಿಟಿ ಅಂತ ಇದೆ. ದೇವಸ್ಥಾನದ ಕಮಿಟಿ ಅವರು ಇಲ್ಲಿ ಅನುಮತಿ ತಗೋಬೇಕಾಗತ್ತೆ.
ನೀವೇನ ಆರೋಗ್ಯ ಇಲಾಖೆದವ್ರು ಇದೇನು ಮಾಡತ್ತಿಲ್ಲ. ಏನ್ ನಿಮ್ಮ ಮನೆಯಿಂದ ಏನ್ ತರೋದಿಲ್ಲ, ಸರ್ಕಾರದ ಬರ್ತೈತಿ, ತರಿ ಸಾಕ್ರಿ.
ಇಲ್ಲ, ಈಗ ಆ, ಎಷ್ಟು ಟೈಮ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡ್ತೀರಾ ನೀವು? ದಾರಿ ಕೊಡಬೇಕು. ಸೊ ಫಾರೆಸ್ಟ್ ಅವರು, ಪಿ ಡಬ್ಲ್ಯೂ ಡಿ ಅವರು ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಡೈವರ್ಷನ್ ಮಾಡಿ ಕೊಡ್ತಾರೆ ಟೆಂಪ್ರರಿ ಆಗಿ. ಬಟ್ ಬ್ರಿಡ್ಜ್ ಇಮಿಡಿಯೇಟ್ಲಿ ನೀವು ಫಾಲೋ ಅಪ್ ಮಾಡಿ, ಯಾಕಂದ್ರೆ ತುಂಬಾ ಮುಂಚೆನೆ ಸ್ಯಾಂಕ್ಷನ್ ಆಗಿದೆ, ಡಿಲೇ ಆಗಿದೆ. ನೀವು ಒಪ್ಕೊಳ್ಳೇಬೇಕು, ಇದು ನಿಮ್ಮ ಕಡೆ ಅಂತ ಡಿಲೇ ಆಗಿದೆ. ಇಲ್ಲಿ ತನಕ ಆಗಬೇಕಾಗಿತ್ತು. ಬಟ್ ನಮ್ಮ ಕಂಡೀಷನ್ಸ್ ಆ ಥರ ಇದೆ, ಮಾನ್ಸೂನ್ ಡಿಲೇ ಆಗಿದೆ, ಪ್ಲಸ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಡಿಲೇ ಆಗಿದೆ. ಬಟ್ ಇಮಿಡಿಯೇಟ್ ಈಗ ಆಲ್ಮೋಸ್ಟ್ ಎಲ್ಲ ಸ್ಯಾಂಕ್ಷನ್ ಆಗಿದೆ, ನೀವು ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಡಬೇಕು, ಮಾಡಿಸ್ಬೇಕು. ಸೊ ಅದು ಎಟ್ the earliest ನಿಮ್ಮ ಹಂತದಲ್ಲಿ ಯಾವ್ಯಾವ ಪ್ರಾಜೆಕ್ಟ್ಸ್ ನೀವು ಒಪ್ಕೊಂಡಿದ್ರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಅದು ನೀವು ನೀವು ಫೋರ್ ಮಂತ್ಸ್ ಆಗಿದೆ ಅಂತ ಹೇಳ್ತಾ ಇದ್ರೆ, ಈಗ ನಿಮ್ಮ ಮೇಲೆ ಟ್ರಸ್ಟ್ ಅವ್ರಿಗೆ ಬರಬೇಕಾದ್ರೆ ನೀವು ಎಷ್ಟು ಬೇಗ ಡೆಲಿವರ್ ಮಾಡಿ ಕೊಡ್ತೀರಾ, ಆಗ ಅವ್ರ ಟ್ರಸ್ಟ್ ಡೆವಲಪ್ ಆಗುತ್ತೆ, ಅವ್ರ ವಿಶ್ವಾಸ ನಿಮ್ಮ ಮೇಲೆ ಇಟ್ಕೊಳ್ತಾರೆ. ನೆಕ್ಸ್ಟ್ ಟೈಮ್ ಈ ಥರ ಯಾವುದೇ ಇಶ್ಯೂ ಬರಲ್ಲ.
ಮಾಡಿ ಮೇಲ್ಗಡೆ ಒಂದಷ್ಟು ಭರ್ತಿಯನ್ನ ಹಾಕಿ ಚಕ್ಕಡಿ ಮತ್ತು ವೆಹಿಕಲ್ ದಾಟುವ ತರ ಮಾಡೋದಕ್ಕೆ ಅವಕಾಶ ಇದೆಯಾ? ಇದ್ರೆ ಮಾಡಿಕೊಡಿ ಅಂತ ಕೇಳ್ತೀನಿ.
ಸರ್, ಅದನ್ನೇ ಅದನ್ನೇ ಹೇಳಿದ್ದೀನಿ ಸರ್ ನಾನೀಗ. ಡೈವರ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ. ನನಗೆ ಫಾರೆಸ್ಟ್ ಅವ್ರ ಅವಕಾಶ ಇದು ಮಾಡ್ಕೊಟ್ರೆ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ನಾನು ಹೇಳಿದ್ನಲ್ಲ, ಬೈಕು ಮತ್ತೆ ಸರ್ ಸರ್ ಅದು ಇಮಿಡಿಯೇಟ್ ಮಾಡ್ತೀವಿ.
ಎಷ್ಟು ಟೈಮಲ್ಲಿ ಮಾಡ್ಕೊಡ್ತೀರಾ ಇದು? ಎಷ್ಟು ಟೈಮಲ್ಲಿ ಮಾಡ್ಕೊಡ್ತೀರಾ?
ಅದೇನು ಯಾಕಂದ್ರೆ ಬ್ರಿಡ್ಜ್ ಸ್ಟಾರ್ಟ್ ಮಾಡ್ತೀವಲ್ಲ ನಾವು, ಅದನ್ನ ಇಮಿಡಿಯೇಟ್ ಮಾಡ್ಕೊಡ್ತೀವಿ ನಾವು. ಅದಕ್ಕೇನು ಲೇಟ್ ಇಲ್ಲ.
ಸುಮಾರು ನಾಲ್ಕು ಲಕ್ಷ ಜನ ಬರ್ತೈತಿ. ಸರ್ಕಾರ ಕಡೆ ಮಾಡಬಾರ್ದಲ್ಲ. ಆ, ಈ ಭಾಗದ ಶಾಸಕ ಅರವಿಂದ್ ದೇಶಪಾಂಡೆ ಅವ್ರಿಗೆ ಹೇಳ್ರಿ, ಎಂ ಎಲ್ ಸಿ ಅವ್ರಿಗೆ ಅವ್ರಿಗೂ ಹೇಳ್ರಿ. ಏನ್ ಮಾಡ್ತಾರೆ?
ಇಲ್ಲ ಇಲ್ಲ, ಡೈಲಿ.
ಮತ್ತ್ ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಮಾಡ್ತಾರೆ, ನಿಭಾಯಿಸ್ಬೇಕ್ರಿ. ಅಂತ ಜಾತ್ರೆ ಮಾಡಕ್ ಅವ್ರು ಪರ್ಮಿಷನ್ ಕೊಡ್ಬೇಕದನ್ನ. ಮತ್ತ್ ನೀವು ರೂಲ್ಸ್ ಪ್ರಕಾರ ಮಾಡ್ರೆ ಹೆಂಗ್ ಅದನ್ನ? ಇಲ್ಲೇ ಎಂ ಎಲ್ ಸಿ ಅವ್ರು ಇಲ್ಲೇ ಕುಂತಾರ, ಕೇಳ್ರಿ.
ತಾಲೂಕ್ ಪಂಚಾಯತಿನಲ್ಲಿ ಫಿಫ್ಟೀನ್ ಫೈನಾನ್ಸ್ ಇಲ್ಲ ಸರ್, ಮಾಡಿಲ್ಲ ಅಂತ.
ಯಾಕಿಲ್ರಿ? ಅಲ್ರಿ, ನಮ್ ನಮ್ ಗ್ರಾಮ ಪಂಚಾಯತ್ ಲೋಕಲ್ ಹೊಸ ಇನ್ನ ಮಟ್ಟ ಒಂದು ರೂಪಾಯಿ ಜಮಾ ಆಗಿಲ್ಲ ಸರ್ಕಾರದ್ರಿ. ಪಂಚಾಯತ್ ಅವ್ರು ಕೆಲಸ ಮಾಡಿದ್ರೆ ಏನ್ ಮಾಡ್ತಾರೆ? ಅದನ್ನು ಕೇಳ್ಕೊಂಡು ಕಳಿಸ್ಬೇಕು ನೀವು. ಎಂ ಎಲ್ ಸಿ ಅವ್ರು ಇಲ್ಲೇ ಅದಾರ.
Canara Plus News, Joida.